ಸಂಪೂರ್ಣ ವಿಶ್ವಕ್ಕೆ ಅಹಿಂಸೆ ಮತ್ತು ಸದ್ಭಾವನೆಯ ಸಂದೇಶ ನೀಡಿದ ಪ್ರಥಮಾಚಾರ್ಯ ಪರಮ ಪೂಜ್ಯ ಒಂದು ನೂರ ಎಂಟು ಶ್ರೀ ಶಾಂತಿ ಸಾಗರ ಮಹಾರಾಜರ ಎಪ್ಪತ್ತನೇ ಪುಣ್ಯತಿಥಿ ಮಹೋತ್ಸವ ನಿಮಿತ್ತ ಭಕ್ತಿಪೂರ್ವಕ ನಮನಗಳು. ಅಭಿವಾದಕರು ಜಿಯೋ ಔರ್ ಜಿನೆ ದೋ ವಿವಾಹ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು ಶ್ರೀ ಶೀತಲ ಬಾಗೆ, ಸಂಚಾಲಕರು ಶ್ರೀ ಶೀತಲ ದೇಸಾಯಿ, ಶ್ರೀ ಅಮಿತ್ ಮೂರಾಬಟ್ಟೆ, ಸೌ ಸಾಧನ ಬಾಗೆ, ಜಿಯೋ ಔರ್ ಜಿನೆ ದೋ ವಿವಾಹ ಫೌಂಡೇಶನ್, ಬೋಜ್, ತಾಲೂಕು ನಿಪ್ಪಾಣಿ.